ಕ್ಯಾಮರಾದಲ್ಲಿ ಅಡ್ಡ ಬರ್ತದಪ್ಪ ಅದಕ್ಕೆ ಸರಿ ನಮ್ಮ ತಿನ್ನ ಈಗಾಗಲೇ ಫ್ರೆಶ್ ಮುಂದೆ ಆದಂತೀಮತಿ ಸುಮಿತ್ರಾ ಜಾಧವ್ ಅವ್ರವಾಗಿ ಮತ ಹಾಕುವವರಿಗೆ ಪ್ರಕ್ರಿಯೆ ಮುಗಿದಿದೆ ಮಾನ್ಯ ಚುನಾವಣೆ ಅಧಿಕಾರಿಗಳು ಏನು ಹೇಳಿದ್ರು ನಮಗೆ ಸ್ವಲ್ಪ ಗೊಂದಲ ಆಗ್ತಾ ಇದೆ ಸ್ವಲ್ಪ ಸಮಯನ ಮುಂದೂಡಿದ್ದೀನಿ ಅಂತ ಇಷ್ಟೇ ಹೇಳಿದ್ರು ಸಹಜವಾಗಿ ಒಂದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದ್ಮೇಲೆ ನ್ಯಾಯಾಲಯದ ಸ್ಪಷ್ಟ ಆದೇಶ ಇದ್ದಾಗ ಪೂರ್ಣ ಪ್ರಮಾಣದ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸ್ಬೋದು ಅದರಲ್ಲಿ ಯಾರಾದರೂ ಗಲಾಟೆ ಮಾಡಿದ್ರೆ ಗೊಂದಲ ಮಾಡಿದ್ರೆ ಉದ್ದೇಶಪೂರ್ವಕವಾಗಿ ನಾವು ಸೋಲ್ತೇವೆ ಅನ್ನುವಂಥದ್ದು ಮಹಾಪೂರ್ವ ಚುನಾವಣೆ ಆದ ನಂತರ ಅವ್ರಿಗೆ ಅನಿಸ್ಬಿಟ್ಟು ಯಾಕೆ ನನಗೆ ವಿಶ್ವಾಸ ಇದೆ ನಮ್ಮೆಲ್ಲ ಇಪ್ಪತ್ನಾಲ್ಕು ಸದಸ್ಯರು ನಲವತ್ತಾರು ಏರು ಒಟ್ಟು ಸದಸ್ಯರಿದ್ದಾರೆ ಮಹಾನಗರ ಪಾಲಿಕೆಗೆ ಅದರಲ್ಲಿ ನಾಲ್ಕು ಜನರ ಏನು ವಿಧಾನ ಪರಿಷತ್ತಿನ ಅಕ್ರಮವಾಗಿ ಇವತ್ತೇನು ಸೇರ್ಪಡೆ ಮಾಡುವಂಥದ್ದಾಗಿದೆ ಅದನ್ನು ಕೋರ್ಟು ಸರ್ವೋಚ್ಚ ನ್ಯಾಯಾಲಯದ ಸ್ಪಷ್ಟ ಹೇಳಿದೆ ಅದನ್ನು ಪ್ರತ್ಯೇಕವಾಗಿಡಬೇಕು ಚುನಾವಣೆ ಫಲಿತಾಂಶವನ್ನು ಪ್ರಕಟಿಸಬಾರದು ಆ ಹಿನ್ನೆಲೆಯಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ ಏನು ನಮ್ಮ ಉಪಮಹಾಪೌರರ ಪರವಾಗಿ ಇಪ್ಪತ್ನಾಲ್ಕು ಮತಗಳು ನಲವತ್ತಾರರ ಪೈಕಿ ಮತದಾನ ಆಗಿದೆ ಅವೆಲ್ಲ ಅದಕ್ಕೆ ಸಹಿ ಮಾಡಿದ್ವಿ ಒಂದೇ ನಮ್ಮ ಮಾನ್ಯ ಚುನಾವಣೆ ಅಧಿಕಾರಿಗಳು ಅವರು ಜಿಲ್ಲಾ ಉಸ್ತುವಾರಿಗಳ ಒಂದು ಒತ್ತಡಕ್ಕೆ ಮಾಡೋದು ಅವರ ಒಂದು ಜಿಲ್ಲಾ ಒಬ್ಬ ಉಸ್ತುವಾರಿ ಸಚಿವರು ಹಿರಿಯ ಸಚಿವರಾಗಿ ಅಧಿಕಾರಿಗಳ ಮೇಲೆ ಎಷ್ಟೊಂದು ಒಂದು ರೀತಿ ಪ್ರೆಷರ್ ಮಾಡಿದ್ರಂದರೆ ನಮ್ಮ ಸರ್ಕಾರ ಇದೆ ನಾವು ಮೂವತ್ತೈದು ಮಂದಿನೂ ನಾವು ಡಿಸ್ಕಾರಿಫೈ ಮಾಡೋ ಶಕ್ತಿ ಇದೆ ಅಂತ ಭಯ ಹುಟ್ಟಿಸಿ ಅಧಿಕಾರಿಗಳು ಸಹ ಗೊಂದಲಕ್ಕಿಡಾಗುವಂಥ ಪರಿಸ್ಥಿತಿ ನಿರ್ಮಾಣ ಆ ಹಿನ್ನೆಲೆಯಲ್ಲಿ ನಮ್ಮ ಚುನಾವಣೆ ಅಧಿಕಾರಿಗಳು ಕೆಲವು ಸಮಯದವರೆಗೆ ಮುಂದೂಡಿದ್ದೇನೆ ಹೇಳ್ತಾರೆ ಹೊರತು ಎಲ್ಲೂ ಸಹ ಇಡೀ ನಮ್ಮ ಉಪಮಹಾತ್ಮವರ ಚುನಾವಣೆಯನ್ನು ಮುಂದೂಡಿದ್ದೇನೆ ಅಂತ ಹೇಳಿಲ್ಲ ಅದಕ್ಕಾಗಿ ನಾವೇನು ಭಾರತೀಯ ಜನತಾ ಪಾರ್ಟಿ ಮತ್ತು ಬೆಂಬಲಿತ ನಮ್ಮ ಅಭ್ಯರ್ಥಿಗಳ ಏನೋ ಸದಸ್ಯರಾದ ಮಹಾನಗರ ಪಾಲಿಸ್ತು ಸುಮಾರಿಗೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಯಾವುದೀವಿ ಚುನಾವಣಾಧಿಕಾರಿಗಳು ಬರ್ತಾರೆ ನನಗೆ ವಿಶ್ವಾಸ ಇದೆ ಐದೂವರೆ ಗಂಟೆಗೆ ಒಳಗಾಗಿ ಪ್ರಕ್ರಿಯೆ ಮುಗಿಸಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಸಂಪೂರ್ಣವಾದಂಥ ಶೀಲ್ಡ್ ಏನು ಚುನಾವಣೆ ಏನೇನು ಆಗಿದೆ ಪ್ರಕ್ರಿಯೆ ಅನ್ನೋದನ್ನು ಕೊಡ್ತಾರೆ ಅಲ್ಲಿ ವಿಶ್ವಾಸ ಇಟ್ಟಿದ್ದೀವಿ ಅವರು ಬರಲಿಲ್ಲ ಅನಿವಾರ್ಯವಾಗಿ ಚುನಾವಣೆ ಪ್ರಕ್ರಿಯೆಯನ್ನು ಅರ್ಧಕ್ಕೆ ನಿಂತಿದೆ ಅದರ ಹಿನ್ನೆಲೆಯಲ್ಲಿ ಒತ್ತು ನಾವು ಸಮಯವನ್ನು ಸುಮಾರು ಐದು ಗಂಟೆ ಇಪ್ಪತ್ತೆಂಟು ನಿಮಿಷದ ಕಾಲು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಏನಾಗಿದೆ ಅನ್ನೋಂಥದ್ದನ್ನು ವರದಿ ಕೊಟ್ಟು ಅದನ್ನು ಚುನಾವಣೆ ಏನು ಪ್ರಕ್ರಿಯೆ ಆಗಿದೆ ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ಪೂರ್ಣ ಪ್ರಮಾಣದ ವರದಿಯನ್ನು ಕೊಡುವಂಥದ್ದು ಇವತ್ತು ನಮ್ಮ ಚುನಾವಣಾಧಿಕಾರಿಗಳು ಮತ್ತು ಅವರ ಜೊತೆಗಿರುವಂಥ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಬೆಳಗಾವಿಯಿಂದ ಬಂದಂಥ ನಾವು ಉಪಾಯುಕ್ತರು ಎಲ್ಲರೂ ಒಂದು ಪೂರ್ಣ ಪ್ರಮಾಣದ ಸಂಪೋರ್ಟ್ ಮಾಡಿದ್ದಾರೆ ನಮಗೆ ತೋರಿಸಿದ್ದಾರೆ ಮತ್ತು ಈ ಚುನಾವಣೆ ಬಗ್ಗೆ ನಾ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಾನ್ಯ ನ್ಯಾಯಾಲಯ ಮೂರು ಒಂದು ತೀರ್ಪು ಕೊಡಬೇಕಾಗಿದೆ ಈ ನಾಲ್ಕು ಏನು ವಿಧಾನ ಪರಿಷತ್ತಿನ ಅಕ್ರಮವಾಗಿ ಏನು ಮಾಡಿದ್ದಾರೆ ಇವರು ದ್ವಿ ಮತದಾರರೋದ್ರಿಂದ ಇನ್ನೊಂದು ಕ್ಷೇತ್ರದಲ್ಲಿ ಮತದಾರ ಇರೋದ್ರಿಂದ ಇವರ ಡಿಸ್ಕ್ವಾಲಿಫಿಕೇಶನ್ ಬಗ್ಗೆ ಚರ್ಚಿಸಿ ಅಲ್ಲಿ ಹೊರಹುದೇ ಆಸ್ತಿ ಘೋಷಣೆ ಬಗ್ಗೆ ಬರೆದಿದೆ ಮತ್ತು ಇವತ್ತಿನ ಬೆಳವಣಿಗೆ ಏನಾಗಿದೆ ಅನ್ನೋ ಬಗ್ಗೆ ನಾಳೆನೇ ಮತ್ತೆ ನಾವು ಹೈಕೋರ್ಟ್ನಲ್ಲಿ ಮೇಲ್ಮನೆ ಸಲ್ಲಿಸ್ತೀವಿ ನಮ್ಮ ವಿಜಯ ಆಗಿದೆ ಭಾರತೀಯ ಜನತಾ ಪಾರ್ಟಿ ಐತಿಹಾಸಿಕ ನಾವು ಎರಡು ವಿಧ ಮಾತ್ರ ಮತದಲ್ಲಿ ಗೆಲ್ಲ ಗೆಲ್ತೀವಿ ಮಾನ್ಯ ಹೈಕೋರ್ಟ್ ನಾಳೆ ಏನಾದರೂ ನಾಲ್ಕು ಜನರ ಅನರ್ಹ ಮಾಡಿದ್ರೆ ಆರು ಮತಗಳ ದಾಖಲೆಯ ಮತದಿಂದ ಭಾರತೀಯ ಜನತಾ ಪಾರ್ಟಿ ಬಿಜಾಪುರ ಮಹಾನಗರ ಪಾಲಿಕೆಯ ಇತಿಹಾಸದಲ್ಲಿ ಮೊದಲ ಈ ಒಂದು ಮಹಾನಗರ ಭಾರತೀಯ ಜನತಾ ಪಾರ್ಟಿ ವಶಪಡಿಸಿಕೊಳ್ಬೇಕು ಆಸ್ತಿ ವಿವರಣೆ ಆಸ್ತಿ ವಿವರಣೆ ಕೊಟ್ಟಿಲ್ಲ ಅದಕ್ಕೆ ಸದಸ್ಯತ್ವನೇ ಹೋಗುತ್ತೆ ಇದೆಲ್ಲಾನು ಆಸ್ತಿ ವಿವರಣೆ ಮಾಡಿದ್ದು ತಪ್ಪು ಮಹಾಪೌರಗೆ ನಮ್ ಎಲ್ಲ ಅಲ್ಲೇನಿದೆ ಕಾನೂನು ಎಲ್ಲ ಮಾನ್ಯ ಸದಸ್ಯ ಏನಂತಿಗಳ ಕಾರ್ಪೊರೇಟ್ ಮಹಾಪೌರ ಕೊಡಬೇಕು ಮಹಾಪೌರ ಒಂದು ತಿಂಗಳ ಒಳಗಾಗಿ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಅವ್ರು ಕೊಡಬೇಕು ಅವರು ಎಲ್ಲರೂ ಕಲೆಕ್ಟ್ ಮಾಡಿ ಸರ್ಕಾರ ಕಳಿಸ್ಬೇಕು ಮಹಾನಗರ ಹಿಂದೆ ಈಗ ಹಾಲಿ ಹಂಗಾಮಿ ಮಹಾಪೌರ ಅದು ಯಾವುದೂ ಮಾಡಿಲ್ಲ ಮುಂದೆ ಅದು ತಪ್ಪಿದ್ರೆ ಅವತ್ತೇನು ಆಯುಕ್ತರು ಇರ್ತಾರಲ್ಲ ಮಹಾನಗರ ಪಾಲಿಕೆ ಅವರು ನೋಟಿಸ್ ಕೊಡಬೇಕು ಯಾರಿಗೆ ನೀವು ಇಂಥದ್ದು ಆಸ್ತಿ ಘೋಷಣೆ ಮಾಡಿಲ್ಲ ನೀವು ತಕ್ಷಣ ಕೊ ಕೊಡಬೇಕು ಇತ್ತ ನಿಮ್ಮಲ್ಲಿ ಕಾನೂನು ಕ್ರಮ ಆಗ್ತಾ ಆ ಪ್ರಕ್ರಿಯೆಯೂ ಅಂದಿನ ಆಯುಕ್ತರಾದಂಥ ಸೋಧ ಮಾಡಿಲ್ಲ ಈ ಎಲ್ಲಾ ಪ್ರಕ್ರಿಯೆಗಳು ಲ್ಯಾಪ್ಸಸ್ ಆಗಿದ್ದು ಮಹಾನಗರ ಪಾಲಿಕೆಯ ಮಹಾಪೌರ ಮತ್ತು ಆಯುಕ್ತರಲ್ಲ ಮೇಯರ್ ಅವರಿಗೆ ಆಸ್ತಿ ಪ್ರಮಾಣ ಪತ್ರ ಕೊಟ್ಟಿದ್ದೀವಿ ಅಂತ ವಿಡಿಯೋನು ಕೂಡ ಮಾಡ್ಕೊಂಡಿದ್ವಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮತ್ತು ಪಂಚಾಯತ್ ಎಲ್ಲ ಮೂವತ್ತೈದು ಜನರು ಕೊಟ್ಟಾರೆ ಜನರೊಳಗೆ ನಮ್ಮ ರಾಜೀವ್ ಮಗಿ ಮಟ್ಟರು ಅದನ್ನ ಕೊಟ್ಟು ಅದನ್ನ ದಾಖಲೆಯನ್ನ ತಗೊಂಡಾರ ಉಳಿದ ಮೂವತ್ನಾಲ್ಕು ಜನರು ಮಹಾನಗರ ಪಾಲಿಕೆಯ ಮಹಾಪೌರ ಕೊಟ್ಟಿಲ್ಲ ಆಗಿತ್ತು ಅವ್ರ ಕಡೆ ನಮ್ ಯಾವ ಸದಸ್ಯರಲ್ಲಿ ಲ್ಯಾಬ್ಸ್ ಆಗಿ ಮೇಯರ್ನು ಆಗೇತಿ ಉಪಮೇಯರ್ ಆಗೇತಿ ಯಾವ್ದು ಇವ್ರು ಏನು ಮಾಡ್ಲಕ್ ಈಗ ಚುನಾವಣಾ ಅಧಿಕಾರಿ ಉಪದೂ ಇಪ್ಪತ್ನಾಲ್ಕು ಓಟ್ ಬಿದ್ದಾವ್ ಆಮೇಲೆ ಇಪ್ಪತ್ನಾಲ್ಕು ಭಾರತೀಯ ಜನತಾ ಪಾರ್ಟಿ ನಮ್ಮ ಬೆಂಬಲಿತ ಸದಸ್ಯರು ಊಟ ಹಾಕಿದ್ವಿ ಅವ್ರು ಎಲ್ಲಿ ತಪ್ಪ್ಯಾರಂದ್ರೆ ಮುಂದಿನ ಪ್ರಕ್ರಿಯೆ ಮಾಡಿಲ್ಲ ಒಮ್ಮೆ ದಿಢೀರ್ನ ಕೊನೆಯ ಪ್ರಕ್ರಿಯೆ ಮಾಡಿದ್ದಾರೆ ಏನ್ ಮಾಡ್ಯಾರಪ್ಪ ಅಂದ್ರೆ ಏನು ನಮ್ಮ ಚುನಾವಣೆ ಅಧಿಕಾರಿಗಳು ಶ್ರೀಮತಿ ಲೋಮತಿ ವಿಮಲಾ ಮೊಹಮ್ಮದ್ ರಬಿ ಥಾನೆ ವಿರೋಧ ಇರೋರು ಕೈ ಎತ್ತಬೇಕಂತ ಅವಾಗ ನಾವು ಎಲ್ಲ ಇಪ್ಪತ್ನಾಲ್ಕು ಜನ ಕೈ ಎತ್ತ ಯಾರು ಲಾಪ್ಸಸ್ಸು ಚುನಾವಣೆ ಅಧಿಕಾರಿ ಲ್ಯಾಪ್ಸಸ್ ನಮ್ದು ಏನೂ ಇಲ್ಲ ಅದರ ಅರ್ಥ ವಿಮಲ ಠಾಣೆ ಸೋತ್ ಹೋಗಿದ್ದಾರೆ ನಮ್ಮ ಅಭ್ಯರ್ಥಿ ಶ್ರೀಮತಿ ಸುಮಿತ್ರಾ ಜಾಧವ್ ಗೆದ್ದು ಬಿಟ್ಟಾರೆ ಇಲ್ಲೇನೋ ಪ್ರಕ್ರಿಯೆಗಳು ಕೇವಲ ಕೋರ್ಟ್ ಆದೇಶ ಮಾಡ್ತದೆ ನಮ್ಮ ಎರಡು ಗೆಲ್ತೀವಿ ಭಾರತೀಯ ಜನತಾ ಪಾರ್ಟಿ ಮೊದಲ ಇತಿಹಾಸವನ್ನು ಬಿಜಾಪುರ ನಗರ ಪಾಲಿಕೆ ಮಾಡ್ತಾರೆ